ಮಾತಾಡಬೇಕು ಅಂತಿಮ ಮಾಧ್ಯಮದ ಸ್ನೇಹಿತರೆ ದೇಶದ ಜನ ಬಹಳ ಕಾತುರದಿಂದ ಕಾಯ್ತಾ ಇದ್ದಂತ ಬಿಹಾರದ ಚುನಾವಣೆ ಇವತ್ತು ಫಲಿತಾಂಶ ಬಂದಿದೆ ಫಲಿತಾಂಶದ ಲೀಡ್ ಅಲ್ಲ ಈಗ ಆಲ್ಮೋಸ್ಟ್ ಆಲ್ ಎನ್ ನಾಗಲೋಟದ ರೀತಿ ಟೂ ಥರ್ಡ್ ಮೆಜಾರಿಟಿಯನ್ನು ದಾಟಿ ಆಚೆ ಹೋಗ್ತಾ ಇದೆ ನರೇಂದ್ರ ಮೋದಿಯವರ ವರ್ಚಸ್ಸು ನಿತೀಶ್ ಕುಮಾರ್ ಅವರ ಶ್ರಮ ಇವೆರಡೂ ಕೂಡ ಎರಡು ಜೋಡಿ ಬಿಹಾರದ ಚುನಾವಣೆಯನ್ನು ಗೆಲುವಿನ ದಾರಿಯತ್ತ ತೆಗೆದುಕೊಂಡು ಹೋಗಿದೆ ಇವತ್ತು ಬಿಹಾರದ ಜನತೆಗೆ ಮತದಾರರಿಗೆ ಬಿ ಜೆ ಪಿ ಪರವಾಗಿ ಕರ್ನಾಟಕದ ಬಿ ಜೆ ಪಿ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಾವೆಲ್ಲ ನಿರೀಕ್ಷೆ ಮಾಡಿದ್ಕಿಂತ ಹೆಚ್ಚಿನ ಬಹುಮತವನ್ನು ತಾವು ಕೊಟ್ಟಿದ್ದೀರ ದೇಶಕ್ಕೆ ಇದೊಂದು ರೀತಿ ಮೆಸೇಜು ಕೊಟ್ಟಿದ್ದೀರ ದೇಶದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಸುಲಲಿತವಾಗಿರಬೇಕು ಇನ್ನಷ್ಟು ಭದ್ರ ಆಗಬೇಕು ಅನ್ನೋದನ್ನು ಕೊಟ್ಟಿದ್ದೀರಾ ಅದೇ ರೀತಿ ಬಿಹಾರ ಗೂಂಡಾ ರಾಜ್ಯ ಬೇಡ ಗನ್ ರಾಜ್ಯ ಬೇಡ ಅಭಿವೃದ್ಧಿ ರಾಜ್ಯ ಬೇಕು ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ಬಿಹಾರದ ಜನತೆ ಕೊಟ್ಟಿದೆ ಬಿಹಾರದಲ್ಲಿ ಲಲ್ಲು ಕುಟುಂಬ ಅವರ ಕುಟುಂಬದ ಒಂದು ದುರಾಡಳಿತ ಗನ್ನಿಂದನೇ ರಾಜ್ಯಭಾರ ಮಾಡ್ತೀನಿ ಅಂತ ತೋರಿಸಿದ್ದಾರೆ ಮತ್ತು ಮೇವು ಹಗರಣ ಇರ್ಬೋದು ಸರ್ಕಾರದ ಆಲ್ಮೋಸ್ಟ್ ಹಣವನ್ನು ಏಯ್ಟಿ ಪರ್ಸೆಂಟ್ ಹಣವನ್ನು ಅವ್ರ ಕುಟುಂಬನೇ ಲೂಟಿ ಮಾಡಿ ಇವತ್ತು ಅವರ ಲಲ್ಲು ಇರ್ಬೋದು ಅವರ ಶ್ರೀಮತಿ ಇರ್ಬೋದು ಮಕ್ಕಳು ಇರ್ಬೋದು ಎಲ್ಲರೂ ಕೂಡ ಅದೇ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದರೆ ರಾಜ್ಯವನ್ನು ಲೂಟಿ ಮಾಡಿದಂಥವ್ರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಅದು ಬಿಹಾರದ ಜನತೆ ಕೊಟ್ಟಿದೆ ಇದನ್ನ ಬಹಳ ಸ್ವಾಗತ ಮಾಡ್ತಾ ಇದ್ದೀರಿ ಅದೇ ರೀತಿ ಮುಂದೆ ಇನ್ನೆರಡು ವರ್ಷ ಆದ ಆದ್ಮೇಲೆ ಕರ್ನಾಟಕದಲ್ಲೂ ಕೂಡ ಇದೇ ರಿಸಲ್ಟನ್ನು ನಾವು ನೋಡ್ತೀರಿ ಕರ್ನಾಟಕದಲ್ಲೂ ಕೂಡ ಇದೇ ರಿಸಲ್ಟನ್ನು ನಾವು ನೋಡೋರಿದ್ದೀವಿ ಯಾಕಂದರೆ ಇಲ್ಲೂ ದುರಾಡಳಿತ ಇಲ್ಲೂ ಮುಸ್ಲಿಮರ ಓಲೈಕೆ ಬಿಹಾರದಲ್ಲಿ ಯಾವ ರೀತಿ ಮುಸ್ಲಿಮರ ಓಲೈಕೆ ಮಾಡಿದ್ರು ಅದೇ ರೀತಿ ಇಲ್ಲಿ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯ ಟೋಪಿನೇ ಹಾಕಂಬಿದ್ದಾರೆ ಟೋಪಿ ಹಾಕೋ ಸಿದ್ದರಾಮಯ್ಯ ಆಗಿದ್ದಾರೆ ಜನ ಕರ್ನಾಟಕ ಜನ ಆದಷ್ಟು ಶೀಘ್ರವಾಗಿ ಕಾಂಗ್ರೆಸ್ ಪಾರ್ಟಿಗೂ ಟೋಪಿ ಹಾಕುವಂಥ ಪರಿಸ್ಥಿತಿ ಕರ್ನಾಟಕದಲ್ಲೂ ನಿರ್ಮಾಣ ಆಗುತ್ತೆ ಇವತ್ತು ರಾಹುಲ್ ಗಾಂಧಿಯವರು ಸುಮಾರು ತೊಂಬತ್ತೆರಡು ತೊಂಬತ್ತ್ಮೂರು ಎಲೆಕ್ಷನ್ನು ಅವರ ನಾಯಕತ್ವದಲ್ಲಿ ದೇಶದಲ್ಲಿ ಎಲೆಕ್ಷನನ್ನು ಫೇಸ್ ಮಾಡಿದ್ದಾರೆ ಇದುವರೆಗೂ ಆಲ್ಮೋಸ್ಟ್ ಆಲ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸೋತ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಕಾಂಗ್ರೆಸ್ ಪಾಲಿಗೆ ಒಂಥರ ಐರನ್ ಲೆಗ್ ಆಗಿಟ್ಟಿದ್ದಾರೆ ಎಲ್ಲಿ ಖಾಲಿ ಇರ್ತಾರೋ ಅಲ್ಲೆಲ್ಲ ಸೋಲು ಅಂತ ಗ್ಯಾರಂಟಿ ಆಗ್ಬಿಟ್ಟಿದೆ ಮತ್ತು ಸೋತಾಗ ಅವರೇನು ಸುಮ್ಮನೆ ಇರಲ್ಲ ಸೀದಾ ಫಾರಿನ್ ಟೂರ್ ಹೊರಟೋಗ್ತಾರೆ ಈಗೂ ಫಾರಿನ್ ಟೂರ್ ಓಕೆ ರೆಡಿ ಮಾಡಿ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದಾರೆ ಒಟ್ಟಾರೆ ನಾ ರಾಹುಲ್ ಗಾಂಧಿ ಮತ್ತು ಲಲ್ಲು ಕುಟುಂಬದ ಏನು ಜೋಡಿ ಇತ್ತು ಆ ಜೋಡಿಗೆ ಭಾಳ ಹಿನ್ನಡೆ ಆಗಿದೆ ಜನ ತಿರಸ್ಕಾರ ಮಾಡಿದ್ದಾರೆ ಇದರಿಂದ ದೇಶ ಲೋಕ ಲೋಕಸಭೆ ಮತ್ತು ಕರ್ನಾಟಕ ಸಾರಿ ಸರ್ಕಾರ ಕೇಂದ್ರ ಸರ್ಕಾರ ಇನ್ನಷ್ಟು ಬಲಿಷ್ಠವಾಗಿ ಮುನ್ನಡೆಸುವಂಥದಕ್ಕೆ ಬಿಹಾರ ಚುನಾವಣೆ ಒಂದು ವರ್ಡಿಕ್ಟನ್ನು ಕೊಟ್ಟಿದೆ ಅದಕ್ಕೆ ಎಲ್ಲರಿಗೂ ನಾನು ಬಿಹಾರದ ಜನತೆಗೆ ರಾಜ್ಯ ಬಿಜೆಪಿ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ ಇದು ಮಾಮೂಲಿ ಅವ್ರದ್ದು ಅಳಸಲು ನಾಣ್ಯ ಅಂತಾರಲ್ಲ ಹೇಳಿದ್ದೆ ಪಾಡಿದ್ದೆ ಅಂತ ತಿಳಗಲ್ಲಿ ಹೇಳ್ಬೋದ ಪಾಡಿದ್ದೆ ಪಾಡು ಪಾಂಡ್ರಂಗ ಅಂದಂಗೆ ಅದ್ರನ್ನೇ ಎಸ್ ಸರಿ ಹೇಳ್ತೀರಾ ನೀವು ಅದ್ರನ್ನೇ ಎಷ್ಟು ಸರಿ ಹೇಳ್ತೀರಾ ಅಳಸಲಾಗ್ಬಿಟ್ಟಿದೆ ಅದು ಅನ್ನ ಅಳಸಲಾಗಿ ವಾಸನೆ ಬಂದ ಉಟ್ಟಿದೆ ಡೈಲಾಕೆ ಯಾರು ಇಷ್ಟಪಡಲ್ಲ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ತಂದೋರು ಯಾರು ನೀವೇ ಮನಮೋಹನ್ ಸಿಂಗ್ ಅವರೇ ತಂದಿದ್ದು ಕರೆಕ್ಟಾ ನೀವೇ ತಂದಿದ್ದು ನಿಮ್ಮ ಅದು ಎರವಾಗ ಚೆಂದಾಗಿತ್ತ ನಿಮ್ಮ ಎರವಾಗ ಚಂದಾಗಿತ್ತ ನಿಮ್ಮ ಅವಾಗ ಚೆಂದಾಗಿತ್ತು ಇವಾಗ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಓಟ್ ಚೋರಿ ಅಂತ ಹೇಳ್ತೀರಾ ಈಗ ಕರ್ನಾಟಕದಲ್ಲಿ ಓಟ್ ಚೋರಿ ಆಗಿದ್ರೆ ನೂರು ಮೂವತ್ತಾರು ಹೆಂಗೆ ಬಂತು ನಿಮ್ಮ ಎಲ್ಲ ಸರ್ವೆಗಳು ಬಂದಿದ್ದು ಹತ್ತು ನೂರ ಹನ್ನೆರಡು ಇಪ್ಪತ್ತು ಇಷ್ಟಕ್ಕೆ ಬಂದು ನೂರು ಮೂವತ್ತಾರು ಬಂತಲ್ಲ ಅವಾಗ ಓಟ್ ಚೋರಿ ಆಗಲ್ಲ ಅವಾಗ ಓಟ್ ಚೋರಿ ಆಗಲ್ಲ ಪಂಜಾಬಲ್ಲಿ ಚುನಾವಣೆ ಗೆದ್ರಲ್ಲ ಆಮ್ ಆದ್ಮಿ ಅವಾಗ ಓಟ್ ಚೋರಿ ಆಗೋಲ್ಲ ಇವಾಗ ಮಾತ್ರ ಓಟ್ ಚೋರಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಇದು ಕಾಮನ್ ಡೈಲಾಗ್ ನಿಮ್ಮದು ನಾನು ಮೊನ್ನೆನು ಪ್ರೆಸ್ ಮೀಟಲ್ಲಿ ಹೇಳಿದೆ ಇದು ಡೈಲಾಕ್ ಹೊಡಿತಾರೆ ಅಂತ ಈ ಹೊಡೆಯಕ್ಕೆ ಶುರುವಾಗಿದೆ ಅದರಿಂದ ಇಲ್ಲಿ ಬಿಹಾರದ ಚುನಾವಣೆ ಏನಾಗಿದೆ ಅದು ದೊಡ್ಡ ಸ್ವೀಪ್ ಅದು ಬಿ ಜೆ ಪಿ ಪಾಲಿಗೆ ದೊಡ್ಡ ಸ್ವೀಪ್ ದೊಡ್ಡ ಶಕ್ತಿಯನ್ನು ಕೊಟ್ಟಿದೆ ನೋಡಿ ಇವತ್ತು ಹೇಳ್ತಾರಲ್ಲ ಲಾಲು ತುಪ್ಪ ಹಾಲು ತುಪ್ಪ ಹಾಕ್ತಾರಲ್ಲ ಗೊತ್ತಾ ಹಾಂ ಮೂರು ದಿನಕ್ಕೂ ಹನ್ನೊಂದು ದಿನಕ್ಕಾಗು ಹಾಂ ಮೂರು ದಿನಕ್ಕೆ ಹಾಲು ತುಪ್ಪ ಅದು ಬಿಹಾರದ ಡೆಲ್ಲಿ ಅವರಿಗೆ ಹಾಲು ತುಪ್ಪ ಸಿದ್ದರಾಮಯ್ಯನಿಗೆ ಬಿರಿ ತುಪ್ಪ ಇವತ್ತಾರಾದರೂ ಭಾಳ ಸಂತೋಷ ಪಡೋ ಅಂತ ಆನಂದ ಮಾಡಿ ಇವತ್ತು ಪಾರ್ಟಿ ಮಾಡಿ ಸೆಲೆಬ್ರೇಟ್ ಮಾಡಿ ಡ್ಯಾನ್ಸ್ ಮನೆ ಇದರಲ್ಲಿ ಆಡಿದ್ರಲ್ಲ ಯಾರೋ ಪರಪ್ಪನಗರದಲ್ಲಿ ಡ್ಯಾನ್ಸು ಹಾಂ ಏನೋ ನಾಗಿನ್ ಡ್ಯಾನ್ಸು ಹಾ ಅದು ಇವತ್ತು ಸಿದ್ದರಾಮಯ್ಯನವ್ರ ಪಾಲಿಗೆ ಇವತ್ತು ಒಳ್ಳೆ ಪಾರ್ಟಿ ಒಳ್ಳೆ ಹಬ್ಬ ಇವತ್ತು ಖುಷಿ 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 ಸಂತೋಷ ನಮ್ಮನ್ನೆಲ್ಲಾನು ಕರಿಬೋದು ಅವರು ಪಾರ್ಟಿಗೆ ಮೋಸ್ಟ್ಲಿ ಸಿದ್ದರಾಮಯ್ಯ ಡಿ ಕೆಶ್ ಕುಮಾರ್ ಹೇಳಿದ್ರಲ್ಲ ಬಿಹಾರ್ ಚುನಾವಣೆ ಗೆದ್ರೆ ನಾವು ನನಗೆ ಅದು ವರ ಅಂತ ಹೇಳಿದ್ರು ಡಿ ಕೆ ಶ್ ಕುಮಾರ್ ಈಗ ವರ ಹೋಗಿ ಹರ ಆಗೋಗ್ಬಿಟ್ಟಿದೆ ಅಂದ್ರೆ ಮುಗಿದೋಗಿದೆ ಕತೆ ಅದರಿಂದ ಆಡಿಸ್ತಾರೆ ನೋಡಿ ಇನ್ಮೇಲೆ ಪುಂಗಿ ಊದ್ರೆ ಹೆಂಗೆ ಆಡಬೇಕು ಹಂಗ ಹಂಗೆ ಆಟ ಆಡಿಸ್ತಾರೆ ಬಿಹಾರ್ ಚುನಾವಣೆ ಆದ್ಮೇಲೆ ರಾಹುಲ್ ಗಾಂಧಿ ಸ್ಥಿತಿ ಅದೇ ಅದೆಲ್ಲ ನಮ್ಮ ನಾಯಕತ್ವಕ್ಕೆ ಆ ಗುಣ ಇದೆ ನಾವೆಲ್ಲ ಹಿಂದುತ್ವದ ವಿಚಾರದಲ್ಲಿ ಬಂದವರು ಕಾಂಗ್ರೆಸ್ ಪಾರ್ಟಿ ಥರ ವಿಚಾರ ಇಲ್ಲದೆ ಬಂದವರಲ್ಲ ನಾವೆಲ್ಲ ಕುಟುಂಬದ ಪಾರ್ಟಿ ಅಲ್ಲ ನಾವು ನಾವು ದೇಶದ ಪಾರ್ಟಿ ಹಿಂದುತ್ವ ವಿಚಾರ ಬಂದಾಗ ನಾವು ಒಟ್ಟಾಗ್ತೀರಿ ಚುನಾವಣೆ ಟೈಮ್ಗೆ ನಮ್ಮ ನಾಯಕತ್ವನು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾರೆ ನಾವೆಲ್ಲ ಒಟ್ಟಾಗೇ ಇದ್ದೀರಿ ಒಟ್ಟಾಗೇ ಹೋಗ್ತೀರಿ ಮುಂದೆ ಚುನಾವಣೆ ಏನು ಬರುತ್ತೋ ಇದಕ್ಕಿಂತ ನೂರ ಟೂ ಥರ್ಡ್ ಮೆಜಾರಿಟಿ ನೂರ ಎಪ್ಪತ್ತು ಸೀಟುಗಳಿಗೂ ಹೆಚ್ಚು ಅಂತರದಲ್ಲಿ ನಾವು ಗೆಲುವನ್ನು ಸಾಧಿಸ್ತೇವೆ ಎಲ್ಲಿ ಘೋಷಣೆ ಮಾಡಬೇಕು ಎಲ್ಲಿ ಮಾಡಬಾರದು ಅನ್ನೋದು ನಮ್ಮ ಬಿ ಜೆ ಪಿ ಸಂಸದೀಯ ಪಾರ್ಟಿ ಏನಿದೆ ಅವರು ತೀರ್ಮಾನ ಮಾಡ್ತಾರೆ ಅದರಿಂದ ಆ ಸಂದರ್ಭಕ್ಕೋಸ್ಕರ ಕಾಯಣ ಇನ್ನು ಎರಡು ವರ್ಷ ಇದೆಯಲ್ಲ ಕಾಯಣ ಕಾದು ಆ ಸಂದರ್ಭ ಬಂದಾಗ ಕೇಂದ್ರದ ನಾಯಕತ್ವಕ್ಕೆ ಇಲ್ಲಿ ಘೋಷಣೆ ಮಾಡಬೇಕು ಅಂದರೆ ಮಾಡ್ತಾರೆ ಅದೆಲ್ಲ ಚುನಾವಣಾ ತಂತ್ರಗಾರಿಕೆ ಚುನಾವಣಾ ತಂತ್ರಗಾರಿಕೆಯಲ್ಲಿ ಘೋಷಣೆ ಮಾಡಿದ್ರೆ ಒಳ್ಳೆಯದೋ ಮಾಡದಿದ್ದರೆ ಒಳ್ಳೆಯದೋ ಇದು ಚುನಾವಣಾ ತಂತ್ರಗಾರಿಕೆ ಆ ತಂತ್ರಗಾರಿಕೆಯನ್ನು ನಾವು ಮಾಡೇ ಮಾಡ್ತೀರಿ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ ಈ ಸರಿ ಈ ದುರಾಡಳಿತ ಈ ಭ್ರಷ್ಟಾಚಾರ ಈ ಮುಸ್ಲಿಮರ ಓಲೈಕೆ ಇವೆಲ್ಲ ನೋಡ್ತಾ ಇದ್ದೀರಲ್ಲ ಜೈಲುಗಳಲ್ಲಿ ಮುಸ್ಲಿಮರಿಗೆಲ್ಲ ಮೊಬೈಲ್ಗಳು ಇವೆಲ್ಲ ಸಪ್ಲೈ ಮಾಡ್ತಾ ಇರೋ ಅಂಥದ್ದು ಇವೆಲ್ಲ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಈ ಸರ್ಕಾರ ಕಬ್ಬು ಬೆಳೆಗಾರದು ಇವತ್ತು ಕಬ್ಬು ಬೆಳೆಗಾರದು ಸುಮಾರು ನೂರೈವತ್ತು ಹೆಚ್ಚು ಲಾರಿಗಳು ಬೆಂಕಿ ಇಟ್ಟಿದ್ದಾರೆ ರಾಜ್ಯ ಸರ್ಕಾರ ಬದುಕಿದ್ರೆ ಯಾರನ್ನ ಕಾನೂನು ಸುವ್ಯವಸ್ಥೆ ಇದ್ದಿದ್ರೆ ನೂರೈವತ್ತು ಗಾಡಿಗೆ ಬೆಂಕಿ ಇಕ್ಕೋಕ್ಕೆ ಸಾಧ್ಯ ಪೊಲೀಸರು ಏನು ಮಾಡ್ತಾ ಇದ್ರು ಅಲ್ಲಿ ಮಾಡ್ತಾ ಇದ್ರು ಪೊಲೀಸರು ಇಂಟೆಲಿಜೆನ್ಸಿ ಏನು ಮಾಡ್ತಾ ಇತ್ತು ಎಲ್ಲ ರೈತರದೇ ಅದು ಎಲ್ಲ ಕಬ್ಬು ರೈತರದೇ ಇಟ್ಟೋರು ಯಾರು ಅಂದ್ರೆ ಸರ್ಕಾರ ಸತ್ತೋಗಿದ್ಯಾ ಬದುಕಿದ್ರೆ ಸರ್ಕಾರ ಅವ್ರ ಜೊತೆ ಮಾತಾಡಿ ಇಷ್ಟು ದಿನ ಬೇಕಾ ಸಂಧಾನ ಮಾಡಿ ಮಾತಾಡಿ ಅವ್ರಿಗೊಂದು ಪರಿಹಾರ ಕೊಡಬೇಕಾಯಿತು ರೈತರಿಗೂ ಪರಿಹಾರ ಕೊಟ್ಟಿಲ್ಲ ಕಬ್ಬು ತಗೊಂಡೋಗಿ ಕಾರ್ಖಾನೆ ಕೊಟ್ಟವ್ರಿಗೂ ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ ಇವರು ಬೆಂಕಿಯಲ್ಲಿ ಉರಿತಾ ಇದಾರೆ ಅವರು ಬೆಂಕಿಯಲ್ಲಿ ಉರಿತಾ ಇದಾರೆ ಅಲ್ಲಿ ಬೆಂಕಿ ಎಂಟ್ಕೊಂಡಿದೆ ಇಲ್ಲಿ ರೈತರು ಸ್ಟ್ರೈಕ್ ಮಾಡೋ ಕಡೆ ಬೆಂಕಿ ಉರಿತಾ ಇದೆ ಆರಿಸಬೇಕಾಗಿರೋದು ಸರ್ಕಾರ ಸರ್ಕಾರ ಸತ್ತೋಗಿದೆ ರೀ ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಇವತ್ತು ಇಷ್ಟೊಂದು ಬೆಂಕಿ ಅನಾಹುತ ಕಾರ್ಖಾನೆಯಲ್ಲಿ ಆಗ್ತಾ ಇಲ್ಲ ಅಂದ್ರೆ ಅಭದ್ರತೆ ಕಾನೂನು ಸುವ್ಯವಸ್ಥೆ ಅನ್ನೋದು ಇಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಏನು ಇಲ್ಲ ಅಂತ ನನಗನ್ಸ್ತತೆ ಅದು ಮಾಮೂಲಿ ಚೋರಿ ಅನ್ನೋದು ಕಾಂಗ್ರೆಸ್ಗೆ ಅವ್ರು ಚೋರಿ ತಾನೆ ಅವ್ರು ಚೋರಿಯಿಂದಾನೇ ಬಂದವರು ಅವರು ಅವ್ರ ಚೋರಿಯಿಂದಾನೆ ಬಂದಿರೋದ್ರಿಂದ ಅವ್ರು ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಯಾವಾಗ ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ತಾನ್ ಕಳ್ಳ ಪರರನ್ನ ನಂಬ ತಾನ್ ಕಳ್ಳ ಪರರನ್ನ ನಂಬ ಅದ್ ಆದ್ರಿಂದ ಹಂಗಾಗಿರೋದು ಅವ್ರಿಗೆ ಇದು ಡೈಲಾಕ್ ರೀ ಇನ್ನೊಂದು ವಾರ ಇದೆ ಬರ್ಕೊಳ್ಳಿ ಓಟ್ ಚೋರಿ ಎಲೆಕ್ಟ್ರಾನಿಕ್ ಓಟಿಂಗ್ ಮಿಷಿನ್ ಸರಿ ಇಲ್ಲ ಬರ್ದ ಅವ್ರಿ ಅವ್ರು ಕೇಳಕ್ ಮುಂಚೆನೆ ನೀವೇ ಬರ್ಕಂಬಡ್ರಿ ಕೇಳಕ್ಕೆ ಹೋಗ್ಬೇಡಿ ಅವ್ರನ್ನ ಇವತ್ತು ಸಿದ್ದರಾಮಯ್ಯ ಖುಷಿಯಾಗಿದ್ದಾರೆ ನಾನು ನೋಡಿದೆ ಖುಷಿಯಾಗಿ ಆನಂದವಾಗಿದ್ದಾರೆ ಸಂತೋಷವಾಗಿದ್ದಾರೆ ಚೇರ್ ಫೆವಿಕೋಲ್ ತರ ಫೇ ಚೇರ್ಗೆ ಒಂದು ಇವತ್ತೇನು ಇದಿತ್ತು ಆ ಚೇರ್ಗಳು ಕಾಲೆಲ್ಲ ಅಳ್ಳಾಡ್ತಾ ಇತ್ತಂತೆ ಅದಕ್ಕೆಲ್ಲ ಇವತ್ತು ಫೆವಿಕೋಲ್ ಹಾಕಿ ಗಟ್ಟಿ ಮಾಡಿಸ್ಕೊಂಡು ಅವ್ರಿಗೂ ಫೆವಿಲು ಹಾಕೊಂಡು ಕುತ್ಕೊಂಡ್ರ ಮಳೆ ಹೊಡ್ಕೊಂಡು ಇವಳು ಬಾ ನೀನ್ ನೋಡೋಣ ಸವಾಲ್ ಆಗ್ತಾ ಇದಾರೆ ಯಾರ್ಯಾರು ಬರ್ತಿರೋ ಬರ್ರಿ ಅಂತ ಹೇಳ್ತಾವ್ರಿ ಏನಾಯಿದ್ರು ಬಿಜೆಪಿ ಅರ್ದ ತಾನೆ ನೋಡ್ರಿ ಪ್ರಚೋದನೆ ಅವೆಲ್ಲ ಇವರು ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಪೊಲೀಸವರು ಏನು ಮಾಡ್ತಾಯಿದ್ರು ಯಾರು ಮಾಡಿದ್ರು ಅಂತ ಇದುವರೆಗೂ ನೀವು ಹೇಳೋಕ್ಕೆ ನಿಮ್ಮ ಯೋಗ್ಯತೆ ಇಲ್ಲವಲ್ಲ ಯಾರು ಮಾಡಿದ್ರು ಅಂತ ಹೇಳಿ ನೀವು ಸರ್ಕಾರ ಇಂಥವರು ಬೆಂಕಿ ಹೆಚ್ಚಿದ್ದಾರೆ ಇಂತಿಂಥ ವ್ಯಕ್ತಿಗಳು ಅವ್ರ ಹೆಸರು ಹೇಳಿ ನೋಡೋಣ ಹೇಳಕ್ಕೆ ಧೈರ್ಯ ಇಲ್ಲ ನಿಮಗೆ ಇದಕ್ಕೆಲ್ಲ ಕಾರಣಕರ್ತರು ಕಾಂಗ್ರೆಸ್ ಅವ್ರಿ ನೀವು ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಂಡಿದ್ರೆ ಯಾಕೆ ಬೆಂಕಿ ಹೆಚ್ಚುತ್ತಾ ಇದ್ರು ಅವರು